ಬೆಂಗಳೂರಲ್ಲಿ ಹೋಟ್ಲಿಗೇನು ಕಡಿಮೆ ಇಲ್ಲ. ನಾವು ಇವತ್ತು ಒಂದು ಹೊಸ ಹೋಟ್ಲನ್ನ ರುಚಿಯನ್ನು ಟ್ರೈ ಮಾಡೋಣ ಅಂತ ಹೋಗಿದ್ವಿ. ರಿಂಗ್ ರೋಡ್ ಮೂಲಕ ಗಿರಿನಗರಕ್ಕೆ ಹೋಗಿದ್ವಿ. ಇಲ್ಲಿ ಇರೋ ಗೋವರ್ಧನ್ ಕೆಫೆ ಹೋಟೆಲ್ ಹೊರಗಿನಿಂದ ನೋಡೋಕೆ ಮದುವೆ ಮಂಟಪ ಥರ ಕಾಣಿಸ್ತು. ಅದು ಅಲ್ಲದೆ ಆ ದಿನ ಹಬ್ಬ ಮತ್ತು ಸಂಡೇ ಬೇರೆ. ಸಂಡೇ ಬೇರೆ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿನೇ ಇದ್ದರು. ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಕೆಳಗಡೆ ಸಿಕ್ಕಾಪಟ್ಟೆ ಬುಕ್ಕಿಂಗ್ ಆಗಿರೋದ್ರಿಂದ ಮೂರನೇ ಫ್ಲೋರಲ್ಲಿ ಪಾರ್ಟಿ ಹಾಲ್ನಲ್ಲಿ ನಮಗೆ ಊಟ ಬಡಿಸಲಾಯಿತು. ಬಾಳೆ ಎಲೆ ಊಟ,
ಉಪ್ಪು,
ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ,
ಹುಳಿ,
ಕಾಳು ಪಲ್ಯ, ಪಾಯಸ, ಜ್ಯೂಸು,
ತವೆ,
ಜೋಳದ ರೊಟ್ಟಿ,
ಸಾಗು,
ಹೋಳಿಗೆ, ತುಪ್ಪ,
ಬಿಸಿಬೇಳೆಬಾತ್, ಸಂಡಿಗೆ.
ಅನ್ನ, ಸಾರು, ಬಜ್ಜಿ. ನಮಗಂತೂ ಇಷ್ಟ ಆಯಿತು. ನೀವು ಬಂದು ಒಮ್ಮೆ ಟ್ರೈ ಮಾಡಿ. ಸೇಮ್ ಟು ಸೇಮ್ ಮದುವೆ ಮನೆ ಊಟ ಇದ್ದಾಗಿತ್ತು. ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.